Hi friends, Oneindia Kannada defence updates ಹಾಗೆ International News ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಭಾರತದ ವಿದೇಶಾಂಗ ಸಚಿವ s jaishankar ಅವರು Russia ಪ್ರವಾಸದಲ್ಲಿದ್ದಾರೆ. Russia ರಾಜಧಾನಿ ಮಾಸ್ಕೋದಲ್ಲಿ jaishankar ಅವರನ್ನ ಅಧ್ಯಕ್ಷ Vladimir Putin ಅವರೇ ಬರಮಾಡಿಕೊಂಡ್ರು ಅಂತ ಹೇಳಲಾಗ್ತಾ ಇದೆ. ವಿಶ್ವದ ಪ್ರಮುಖ ದೇಶಗಳ ಮುಖ್ಯಸ್ಥರಿಗೆ ಭೇಟಿಗೆ ಅವಕಾಶ ನೀಡದಂತಹ putin ತಾವೇ ಖುದ್ದಾಗಿ ಭಾರತದ ವಿದೇಶಾಂಗ ಸಚಿವರನ್ನ ಬರಮಾಡಿಕೊಂಡಿದ್ದಾರೆ. putin ಅವರ ಈ ನಡೆ ಭಾರತದ ಮೇಲೆ Russia ಇಟ್ಟಿರುವಂತಹ ಸ್ನೇಹ ನಂಬಿಕೆಗೆ ಸಾಕ್ಷಿ ಅಂತ ರಾಜಕೀಯ ತಜ್ಞರು ವಿಶ್ಲೇಷಿಸಿದ್ದಾರೆ. ಇನ್ನು ಭಾರತದ ವಿದೇಶಾಂಗ ವ್ಯವಹಾರಗಳ ಸಚಿವ s jaishankar ಇಂದು ಮಾಸ್ಕೋದಲ್ಲಿ Russia ಅಧ್ಯಕ್ಷ Vladimir Putin ಅವರನ್ನ ಭೇಟಿಯಾದರು. ಐದು ದಿನಗಳ Russia ಪ್ರವಾಸದಲ್ಲಿರುವಂತಹ jaishankar ಅವರು ಮಂಗಳವಾರ ಆಗಮಿಸಿದ ನಂತರ ಉಪಪ್ರಧಾನಿ ಮಂಟೂರೋವ್ ಅವರೊಂದಿಗೆ ಮಹತ್ವದ ಸಭೆಯನ್ನು ನಡೆಸಿದರು. ಬಳಿಕ jaishankar putin ಅವರನ್ನ ಭೇಟಿಯಾಗಿ ಚರ್ಚೆಯನ್ನ ನಡೆಸಿದ್ರು. ಇನ್ನು putin ಜೊತೆಗಿನ jaishankar ಸಭೆಯಲ್ಲಿ ಪ್ರಧಾನಿ Narendra Modi ಅವರ ಬಗ್ಗೆಯೂ ಪ್ರಸ್ತಾಪಿಸಲಾಯಿತು. ಈ ಸಭೆಯಲ್ಲಿ Russia ಅಧ್ಯಕ್ಷ putin ಅವರು ಪ್ರಧಾನಿ Narendra Modi ಅವರನ್ನ Russia ಗೆ ಭೇಟಿ ನೀಡುವಂತೆ ಆಹ್ವಾನಿಸಿದ್ದಾರೆ ಅಂತ Russia ದ ಮಾಧ್ಯಮಗಳು ವರದಿ ಮಾಡಿವೆ. ಇನ್ನು Russia ಯುಕ್ರೇನ್ ಸಮಸ್ಯೆಯನ್ನ ಶಾಂತಿಯುತ ಮಾರ್ಗಗಳ ಮೂಲಕ ಪರಿಹರಿಸಲು ಪ್ರಧಾನಿ Narendra Modi ಅವರು ತಮ್ಮ ಕೈಲಾದ ಪ್ರಯತ್ನಗಳನ್ನು ಮಾಡಲು ಸಿದ್ಧರಿದ್ದಾರೆ ಅಂತ ಅಧ್ಯಕ್ಷ Vladimir Putin ಹೇಳಿದ್ದಾರೆ. ಇನ್ನು ಪ್ರಧಾನಿ Narendra Modi ಅವರು Russia ಕ್ಕೆ ಬರಬೇಕು ಅಂತ ಆಹ್ವಾನವನ್ನ ನೀಡಿದ್ದಲ್ಲದೆ ಮುಂದಿನ ವರ್ಷ ನಡೆಯಲಿರುವಂತಹ ಲೋಕಸಭಾ ಚುನಾವಣೆಯಲ್ಲಿ modi ಎಲ್ಲ ಯಶಸ್ಸು ಸಿಗ್ಲಿ, ಮತ್ತೆ ಅವರೇ ಪ್ರಧಾನಿಯಾಗ್ಲಿ ಅಂತ ಶುಭವನ್ನ ಹಾರೈಸಿದ್ದಾರೆ. ಕೇಂದ್ರ ಸರ್ಕಾರ ಮುಸ್ಲಿಂ ಲೀಗ್ ಜಮ್ಮು ಕಾಶ್ಮೀರ ಮಸರತ್ ಆಲಂ ಗುಂಪ್ ಸಂಘಟನೆಯನ್ನು ನಿಷೇಧಿಸಿದೆ. ಈ ಮಾಹಿತಿಯನ್ನ ಗೃಹ ಸಚಿವ ಅಮಿತ್ ಶಾ ಸಾಮಾಜಿಕ ಜಾಲತಾಣಗಳ ಮೂಲಕ ಸ್ಪಷ್ಟಪಡಿಸಿದ್ದಾರೆ. ದೇಶ ವಿರೋಧಿ ಚಟುವಟಿಕೆಗಳಿಂದಾಗಿ ಈ ಸಂಘಟನೆಯನ್ನ ರಾಷ್ಟ್ರ ವಿರೋಧಿ ಚಟುವಟಿಕೆಗಳ ತಡೆ ಕಾಯ್ದೆಯಡಿ ನಿಷೇಧಿಸಲಾಗಿದೆ ಅಂತ ಅಮಿತ್ ಶಾ ಹೇಳಿದ್ದಾರೆ. ಈ ಸಂಘಟನೆಯನ್ನ ಮಸ್ರತ್ ಆಲಂ ಭಟ್ ಸ್ಥಾಪಿಸಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಅವನು ದೆಹಲಿಯ ತಿಹಾರ್ ಜೈಲಿನಲ್ಲಿ ಬಂದಿಯಾಗಿದ್ದಾನೆ. ಮಸ್ರತ್ ಆಲಂ ಗುಂಪಿನ ಸದಸ್ಯರು ಜಮ್ಮು ಮತ್ತು ಕಾಶ್ಮೀರದಲ್ಲಿ ದೇಶ ವಿರೋಧಿ ಮತ್ತು ಪ್ರತ್ಯೇಕತಾವಾದಿ ಚಟುವಟಿಕೆಗಳಲ್ಲಿ ತೊಡಗಿದ್ದಾರೆ ಅಂತ ಅಮಿತ್ ಶಾ ಹೇಳಿದ್ದಾರೆ. ಈ ಸದಸ್ಯರು ಭಯೋತ್ಪಾದಕ ಚಟುವಟಿಕೆಗಳನ್ನ ಬೆಂಬಲಿಸ್ತಾರೆ. ಜೊತೆಗೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಇಸ್ಲಾಮಿಕ್ ರಾಜ್ಯವನ್ನು ಸ್ಥಾಪಿಸಲು ಜನರನ್ನು ಪ್ರಚೋದಿಸ್ತಾರೆ. ನಮ್ಮ ದೇಶದ ಏಕತೆ, ಸಾರ್ವಭೌಮತೆ ಮತ್ತು ಸಮಗ್ರತೆಗೆ ವಿರುದ್ಧವಾಗಿ ಕೆಲಸ ಮಾಡುವ ಯಾರನ್ನು ಕೂಡ ಬಿಡಲಾಗೋದಿಲ್ಲ. ಅವರು ಕಾನೂನನ್ನ ಎದುರಿಸಬೇಕಾಗ್ತದೆ ಅಂತ ಸರ್ಕಾರದ ಸಂದೇಶವನ್ನು ಸ್ಪಷ್ಟಪಡಿಸಿದೆ. ಯುಕ್ರೇನ್ ವಿರುದ್ಧ ಹೋರಾಡ್ತಾ ಇರುವಂತಹ Russia ಗೆ ಒಳಗಿನ ಕಿಚ್ಚು ದೊಡ್ಡದಾಗ್ತಾ ಇದೆ. ಕೆಲವು ತಿಂಗಳ ಹಿಂದೆ ಸ್ವತಃ Russia ದ ಖಾಸಗಿ ಸೈನಿಕ ಪಡೆ ಮುಖ್ಯಸ್ಥರೇ Russia ಅಧ್ಯಕ್ಷ putin ವಿರುದ್ಧ ರೊಚ್ಚಿಗೆದ್ದು ಆಂತರಿಕ ಯುದ್ಧ ಸಾರಿದ್ದ. ಕೊನೆಗೆ ಭೀಕರವಾಗಿ ಮೃತಪಟ್ಟಿದ್ರು Russia ದ ಖಾಸಗಿ ಸೇನೆ ಮುಖ್ಯಸ್ಥ. ಇದೇ ಸಮಯದಲ್ಲಿ Russia ಅಧ್ಯಕ್ಷ putin ಶತ್ರುವಾಗಿ ಗುರುತಿಸಿಕೊಂಡಿದ್ದಂತಹ ಅಲೆಕ್ಸಿ ನಾವೆಲ್ನಿ ನಾಪತ್ತೆಯಾಗಿ ಸಂಚಲನ ಸೃಷ್ಟಿಯಾಗಿತ್ತು. Russia ಅಧ್ಯಕ್ಷ putin ವಿರುದ್ಧ ಭ್ರಷ್ಟಾಚಾರ ಆರೋಪವನ್ನು ಮಾಡಿ ಹೋರಾಟ ನಡೆಸಿದಂತಹ ಅಲೆಕ್ಸಿ ನಾವಲ್ನಿ ಈಗ ಜೈಲಿನಲ್ಲಿ ಕೊಳೆಯುವಂತಾಗಿದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ನಾವಲ್ನಿಗೆ ವಿಷ ಹಾಕಿ ಕೊಲೆಗೆ ಪ್ರಯತ್ನ ಮಾಡಲಾಗಿತ್ತು ಎನ್ನುವಂತಹ ಆರೋಪ ಕೇಳಿಬಂದಿತ್ತು. ನಂತರ ನಾವಲ್ನಿ ಜರ್ಮನಿಗೂ ತೆರಳಿ ಚಿಕಿತ್ಸೆಯನ್ನ ಪಡೆದಿದ್ರು. ಆದರೆ ಮರಳಿ Russia ಗೆ ಬಂದ ಬಳಿಕ ಅಲೆಕ್ಸಿ ನಾವಲ್ನಿ ಬಂಧನವಾಗಿ ಸಂಚಲನ ಸೃಷ್ಟಿಯಾಗಿತ್ತು. ಹೀಗಿದ್ದಾಗ putin ಶತ್ರುಗೆ ಜೈಲು ಶಿಕ್ಷೆ ಗ್ಯಾರಂಟಿ ಆಗಿದ್ದು, ಇನ್ನು ಇಪ್ಪತ್ತು ವರ್ಷ ಹೊರಗೆ ಬರುವ ಯಾವುದೇ ಸಾಧ್ಯತೆ ಇಲ್ಲ. ಈ ವಾತಾವರಣದ ಮಧ್ಯೆ ದಿಢೀರ್ ಇದೇ ಮನುಷ್ಯ ನಾಪತ್ತೆಯಾಗಿ ಸಂಚಲನ ಸೃಷ್ಟಿಯಾಗಿತ್ತು. Russia ದಲ್ಲಿ ಮತ್ತೆ ಹಿಂಸಾಚಾರ. ನಾವಲ್ನಿ Russia ಅಧ್ಯಕ್ಷ Vladimir Putin ಅವರ ವೈರಿ. ಇದೇ ಕಾರಣಕ್ಕೆ ನಾವಲ್ನಿ ವಿರುದ್ಧ ಗಂಭೀರ ಆರೋಪವನ್ನು ಹೊರಿಸಿ ಜೈಲಿಗೆ ಹಾಕಿರುವಂತಹ ಆರೋಪ ಇದೆ. ಅದರಲ್ಲೂ ಕೂಡ ಉಗ್ರವಾದದ ಕಾರಣಕ್ಕೆ ಹತ್ತೊಂಬತ್ತು ವರ್ಷ ಜೈಲು ಶಿಕ್ಷೆ ಅನುಭವಿಸುವಂತಹ ಸ್ಥಿತಿ ಎದುರಾಗಿದೆ ಅಲೆಕ್ಸಿ ನಾವಲ್ನಿಗೆ. ಹೀಗೆ ನಾವಲ್ನಿ ಪರದಾಡ್ತಾ ಇರುವಂತಹ ಸಮಯದಲ್ಲಿ ಅವರ ಬೆಂಬಲಿಗರು ಭಯಪಟ್ಟು Russia ಅಧ್ಯಕ್ಷರ ವಿರುದ್ಧ ಗಂಭೀರ ಆರೋಪವನ್ನ ಮಾಡ್ತಾ ಇದ್ರು. ಜೈಲಿನಲ್ಲಿ ಇದ್ದಂತಹ ನಾವಲ್ನಿ ನಾಪತ್ತೆಯಾಗಿದ್ದು, ಇದರ ಹಿಂದೆ putin ಕೈವಾಡ ಇದೆ ಎನ್ನುವಂತಹ ಆರೋಪ ಕೇಳಿಬಂದಿತ್ತು. ಅದಕ್ಕೆಲ್ಲ ಈಗ ಉತ್ತರ ಹೊರಬಿದ್ದಿದೆ. ಎಲ್ಲಿದ್ದಾರೆ ಗೊತ್ತಾ putin ಶತ್ರು? ಭಯೋತ್ಪಾದಕ ಕೃತ್ಯದಲ್ಲಿ ಭಾಗಿಯಾಗಿರುವಂತಹ ಆರೋಪದಲ್ಲಿ ಅಲೆಕ್ಸಿ ನಾವಲ್ನಿ ಅವರನ್ನ ಅರೆಸ್ಟ್ ಮಾಡಿ ಕಂಬಿ ಹಿಂದೆ ತಳ್ಳಿದೆ putin ಆಡಳಿತ. ನಿಷೇಧಿತ ರಾಜಕೀಯ ಸಂಸ್ಥೆಗೆ ನೀಡಿರುವಂತಹ ನಾಲ್ಕು ಪಾಯಿಂಟ್ ಏಳು ದಶಲಕ್ಷ ಡಾಲರ್ ಹಣ ದುರುಪಯೋಗ ಆರೋಪ ಕೂಡ ನಾವಲ್ನಿ ವಿರುದ್ಧ ಹೊರಿಸಲಾಗಿದೆ. ಹೀಗೆ ಸಾಲು ಸಾಲು ಆರೋಪದ ನಡುವೆ ನಾವಲ್ನಿ ನಾಪತ್ತೆಯಾಗಿದ್ದು ಕೂಡ ಆತಂಕ ಹುಟ್ಟಿಸಿತ್ತು. ಆದರೆ ಇದೀಗ ಅದಕ್ಕೆಲ್ಲ ಉತ್ತರ ಸಿಕ್ಕಿದ್ದು, ಜೈಲು ಶಿಕ್ಷೆ ಅನುಭವಿಸ್ತಾ ಇರುವಂತಹ Russia ಅಧ್ಯಕ್ಷ putin ಅವರ ಶತ್ರು ಅಲೆಕ್ಸಿ ನಾವಲ್ನಿ ಎಲ್ಲಿದ್ದಾರೆ ಅಂತ ಗೊತ್ತಾಗಿದೆ. ಬಂಧನದಲ್ಲಿರುವಂತಹ ನಾವಲ್ನಿ ಇದೀಗ ಆರ್ಕಟಿಕ್ ವೃತ್ತದ ಬಳಿಯ ಪ್ರಿಸನ್ ಕಾಲೋನಿಯಲ್ಲಿ ಇದ್ದಾರೆ ಅಂತ ವಕ್ತಾರ ಕೀರಾ ಯಾರ್ಮಿಶ್ ತಿಳಿಸಿದ್ದಾರೆ. ಪುಲ್ವಾಮಾ ದಾಳಿಯ ಕರಾಳ ನೆನಪನ್ನ ಯಾವ ಭಾರತೀಯ ತಾನೇ ಮರೆಯೋಕೆ ಸಾಧ್ಯ? ಎರಡ್ ಸಾವಿರದ ಹತ್ತೊಂಬತ್ತರ ಫೆಬ್ರವರಿ ಹದಿನಾಲ್ಕರಂದು ಜಗತ್ತು ಪ್ರೇಮಿಗಳ ದಿನ ಆಚರಿಸ್ತಾ ಇದ್ರೆ, ಜೈಷ್ ಇ ಮೊಹಮ್ಮದ್ ಎಂಬ Pakistan ಕೃಪಾಪೋಷಿತ ಉಗ್ರ ಸಂಘಟನೆ ಜಮ್ಮು ಮತ್ತು ಕಾಶ್ಮೀರದ ಪುಲ್ವಾಮಾದಲ್ಲಿ ಭಾರತೀಯ ಸೇನೆ ಮೇಲೆ ದಾಳಿ ಮಾಡಿತ್ತು. ಪರಿಣಾಮ ಸೇನಾ ವಾಹನದಲ್ಲಿದ್ದಂತಹ ನಲವತ್ತು ಭಾರತೀಯ ಯೋಧರು ಹುತಾತ್ಮರಾಗಿದ್ರು. ಇದಕ್ಕೆ ಪ್ರತೀಕಾರವಾಗಿ ಭಾರತೀಯ ಸೇನೆ Pakistan ದ ಖೈಬರ್ ಪಖ್ತೂನ್ಖ್ವಾದ ಬಾಲಾಕೋಟ್ನಲ್ಲಿರುವಂತಹ ಜೆಇಎಂ ಶಿಬಿರದ ಮೇಲೆ ಬಾಂಬ್ ದಾಳಿ ನಡೆಸಿತ್ತು. ಇದೀಗ ಈ ಪುಲ್ವಾಮಾ ದಾಳಿ ಘಟನೆ ಶೀಘ್ರದಲ್ಲೇ ಮತ್ತೊಮ್ಮೆ ನಡೆಯಲಿದೆ ಅಂತ ಮುಸ್ಲಿಂ ವಿದ್ಯಾರ್ಥಿಯೊಬ್ಬ ಬೆದರಿಕೆಯನ್ನು ಹಾಕಿದ್ದಾನೆ. ಹೀಗಂತ ಉತ್ತರ ಪ್ರದೇಶದ ಮೂಲದ ಮುಸ್ಲಿಂ ವಿದ್ಯಾರ್ಥಿಯೊಬ್ಬ ಬೆದರಿಕೆ ಹಾಕಿದ್ದಾನೆ. ಬಹುತ್ ಜಲ್ದ್ ಇನ್ಶಾ ಅಲ್ಲಾ ದೂಸ್ರಾ ಪುಲ್ವಾಮಾ ಬಿ ಹೋಗಾ, ಅಂದ್ರೆ ಶೀಘ್ರದಲ್ಲೇ ಪುಲ್ವಾಮಾ ಬರಲಿದೆ ಅಂತ ಟ್ವೀಟ್ ಮಾಡಿದ್ದಾನೆ. ಉತ್ತರ ಪ್ರದೇಶದ ದಾರುಲ್ ಉಲೂಮ್ ದೇವಬಂದ್ನ ಮುಸ್ಲಿಂ ವಿದ್ಯಾರ್ಥಿಯೊಬ್ಬ ಟ್ವಿಟರ್ನಲ್ಲಿ ಈ ರೀತಿ ಬೆದರಿಕೆ ಪೋಸ್ಟ್ ಹಾಕಿದ್ದಾನೆ. ಈ ವಿದ್ಯಾರ್ಥಿಯನ್ನ ಮೊಹಮ್ಮದ್ ತಲ್ಹಾ ಮಜರ್ ಅಂತ ಗುರುತಿಸಲಾಗಿದೆ. ಈತ ಜಾರ್ಖಂಡ್ನ ಜಮ್ಶೆಡ್ಪುರದ ಸೆರೈಕೆಲಾ ನಿವಾಸಿಯಾಗಿದ್ದು, ದೇವಬಂದ್ನ ದಾರುಲ್ ಉಲೂಮ್ ಮದ್ರಾಸ್ನಲ್ಲಿ ಓದ್ತಾ ಇದ್ದಾನೆ. ನಿನ್ನೆ ರಾತ್ರಿ ಟ್ವಿಟರ್ನಲ್ಲಿ ಈತ ಈ ರೀತಿಯ ವಿವಾದಾತ್ಮಕ ಪೋಸ್ಟ್ ಹಾಕಿದ್ದಾನೆ. ವಿದ್ಯಾರ್ಥಿಯ ವಿವಾದಾತ್ಮಕ ಪೋಸ್ಟ್ ವೈರಲ್ ಆಗ್ತಾ ಇದ್ದಂತೆ ಭಯೋತ್ಪಾದಕ ನಿಗ್ರಹ ದಳ ಅಲರ್ಟ್ ಆಗಿದೆ. ಕೂಡಲೇ ಎಟಿಎಸ್ ಈ ವಿದ್ಯಾರ್ಥಿಯನ್ನ ಬಂಧಿಸಿದೆ. ಇನ್ನು ಪೊಲೀಸರು ಕೂಡ ಆತನನ್ನು ವಿಚಾರಣೆಗೆ ಒಳಪಡಿಸಿದ್ದಾರೆ.
ಸಾಮಾಜಿಕ ಜಾಲತಾಣಗಳಲ್ಲಿ ಬೆದರಿಕೆ ಹಾಕಿದ್ದಕ್ಕಾಗಿ ವಿದ್ಯಾರ್ಥಿಯ ವಿರುದ್ಧವೂ ಪ್ರಕರಣ ದಾಖಲಾಗಿದೆ. ಇನ್ನು ಈ ವಿದ್ಯಾರ್ಥಿ ಯಾವುದಾದ್ರೂ ಉಗ್ರ ಸಂಘಟನೆ ಜೊತೆಗೆ ಸಂಪರ್ಕ ಹೊಂದಿದ್ದಾನ, ಯಾರಿಂದಾದ್ರೂ ಆತ ಪ್ರಚೋದನೆಗೆ ಒಳಗಾಗಿದ್ದಾನ ಎಂಬ ಬಗ್ಗೆ ತನಿಖೆ ನಡೀತಾ ಇದೆ. ಆತನ ಮೊಬೈಲ್, ಸೋಷಿಯಲ್ ಮೀಡಿಯಾ ಅಕೌಂಟ್ಗಳನ್ನ ಜಾಲಾಡಲಾಗ್ತಾ ಇದೆ. ಇನ್ನೊಂದ್ ಕಡೆ ಆತ ಓದ್ತಾ ಇದ್ದಂತಹ ದೇವಬನ್ನ ದಾರುಲ್ ಉಲೂಮ್ ಮದ್ರಾಸದಲ್ಲಿ ಹಲವು ವಿದ್ಯಾರ್ಥಿಗಳ ವಿಚಾರಣೆ ನಡೆದಿದೆ. ಮುಖ್ಯವಾಗಿ ಆತನ ಜೊತೆ ಆಪ್ತರಾಗಿದ್ದ, ಆತನ ಜೊತೆ ತರಗತಿಯಲ್ಲಿ ಕುಳಿತಿದ್ದಂತಹ ವಿದ್ಯಾರ್ಥಿಗಳಿಂದಲೂ ಮಾಹಿತಿಯನ್ನ ಪಡೆಯಲಾಗಿದೆ. ಕತಾರ್ ನ್ಯಾಯಾಲಯವು ಬೇಹುಗಾರಿಕೆ ಆರೋಪದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಳೆದ ತಿಂಗಳು ಭಾರತೀಯ ನೌಕಾಪಡೆಯ ಎಂಟು ಮಾಜಿ ಸಿಬ್ಬಂದಿಗೆ ನೀಡಲಾಗಿದ್ದಂತಹ ಮರಣದಂಡನೆ ಶಿಕ್ಷೆಯನ್ನು ಕಡಿತಗೊಳಿಸಿದ್ದು, ಈ ಮೂಲಕ ಅವರ ಕುಟುಂಬಸ್ಥರಿಗೆ ಒಂದಿಷ್ಟು ನೆಮ್ಮದಿ ಮೂಡಿದೆ. ಕತಾರ್ನ ಮೇಲ್ಮನವಿ ನ್ಯಾಯಾಲಯವು ದಹ್ರಾ ಗ್ಲೋಬಲ್ ಪ್ರಕರಣದಲ್ಲಿ ಶಿಕ್ಷೆಯನ್ನು ಕಡಿಮೆ ಮಾಡಿದೆ ಅಂತ ಭಾರತೀಯ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಹೇಳಿಕೆಯಲ್ಲಿ ತಿಳಿಸಿದೆ. ಆದರೆ ನ್ಯಾಯಾಲಯವು ಏನ್ ಹೇಳಿದೆ ಅನ್ನೋದನ್ನ ಅದು ಸ್ಪಷ್ಟವಾಗಿ ತಿಳಿಸಿಲ್ಲ. ಈ ವಿಷಯದಲ್ಲಿ ವಿವರವಾದ ತೀರ್ಪನ್ನ ನಿರೀಕ್ಷಿಸಲಾಗ್ತಾ ಇದೆ ಅಂತ ಸಚಿವಾಲಯ ಹೇಳಿದೆ. ಬೇಹುಗಾರಿಕೆ ಆರೋಪ ಪ್ರಕರಣದಲ್ಲಿ ನೌಕಾಪಡೆಯ ಯೋಧರಿಗೆ ಮರಣದಂಡನೆ ವಿಧಿಸಿದಂತಹ ವಿರುದ್ಧ ಭಾರತ ಸರ್ಕಾರ ಸಲ್ಲಿಸಿದಂತಹ ಮೇಲ್ಮನವಿಯನ್ನ ಕತಾರ್ನ ಮೊದಲ ಪ್ರಕರಣದ ನ್ಯಾಯಾಲಯವು ಸ್ವೀಕರಿಸಿದಂತಹ ವಾರಗಳ ನಂತರ ಈ ಬೆಳವಣಿಗೆಯಾಗಿದೆ. ಮುಂದಿನ ಕ್ರಮಗಳನ್ನು ನಿರ್ಧರಿಸಲು ಭಾರತೀಯ ಅಧಿಕಾರಿಗಳು ಹಾಗೂ ಕಾನೂನು ತಂಡ ಮತ್ತು ಕುಟುಂಬದ ಸದಸ್ಯರೊಂದಿಗೆ ನಿಕಟ ಸಂಪರ್ಕದಲ್ಲಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.